ಜೈ ಶ್ರೀರಾಮ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ತಮಗೆ 23ನೇ ಸಂಧಿ, ಇದರಲ್ಲಿ ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೆಡಿಯಾಗಿದ್ದೀರಾ ತಾವು?
ರೆಡಿ.
ಹಾಂ, ತಮ್ಮ ಹೆಸರನ್ನು ಹೇಳಿ.
ಜಯಶ್ರೀ ಎಸ್ ಕಟ್ಟಿ.
ಜಯಶ್ರೀ ಎಸ್ ಕಟ್ಟಿ. ಹಾಂ, ಈಗ ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೀನಿ. ಹಾಂ, ದ್ವಿಪಜ ಎಂದರೆ ಯಾರು? ದ್ವಿಪಜ ಎಂದರೆ ಯಾರು?
ದ್ವಿಪಜ ಎಂದರೆ ಪಕ್ಷಿಗಳ ರಾಜ ಗರುಡ ದೇವರು.
ಪಕ್ಷಿಗಳ ರಾಜ, ಸರಿಯಾದ ಉತ್ತರ.
ಗರುಡ ದೇವರು.
ಗರುಡ ಗಮನ ಬಂದನೇ ನೋಡಿರೋ ಬೇಗ, ಗರುಡ ಗಮನ ಬಂದನೇ, ಗರುಡ ಗಮನ ಬಂದ ಧರಣಿಯಿಂದೋಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನೇ ನೋಡಿರೋ ಬೇಗ, ಗರುಡ ಗಮನ ಬಂದನೇ. ಎನ್ನ ರಕ್ಷಿಪದೊರೆ ಇಲ್ಲಿಗೆ ತಾ ಬಂದ, ಚಿನ್ನವ ಪೋಲುವ ವಿಹಂಗದ ರಥದಲ್ಲಿ ಘನ್ನ ಮೂರುತಿ ಬಂದ, ಚನ್ನ ಕೃಷ್ಣನು ಬಂದ, ತಂದೆ ಪುರಂದರ ವಿಠಲರಾಯ ಬಂದ, ಬಂದು ನಿಂತು ನಲಿದಾಡಿದನು. ಸಿಂಧು ಶಯನ ಬಂದ ಅಂದು ಸಾಂದೀಪನ ನಂದನ ತಂದಿತ್ತ ಆನಂದ ಮೂರುತಿ ಬಂದ, ಗರುಡ ಗಮನ ಬಂದನೇ ನೋಡಿರೋ ಬೇಗ, ಗರುಡ ಗಮನ ಬಂದನೇ, ಗರುಡ ಗಮನ ಬಂದ ಧರಣಿಯಿಂದೋಪುತ, ಕರೆದು ಬಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನೇ ನೋಡಿರೋ ಬೇಗ, ಗರುಡ ಗಮನ ಬಂದನೇ. ಮುಂದಿನ ಪ್ರಶ್ನೆಗೆ ಬರಲ್ಲ. ಗರುಡ ಗಮನ ಬಂದ, ಇಲ್ಲಿ ದ್ವಿಪಜ ಎಂದರೆ ಗರುಡ ದೇವರು ಅಂತ ಹೇಳಿದರೆ ಎಲ್ಲರನ್ನ ರಕ್ಷಿಸಲಿಕ್ಕೆ ಪರಮಾತ್ಮ ಬಂದು ಈ ರೀತಿ ಒಂದು ತನ್ನ ಒಂದು ಕರುಣೆಯನ್ನು ತೋರಿಸ್ತಾ ಇರ್ತಾನೆ ಅಲ್ವಾ? ಮುಂದೆ ಹೋಗೋಣ. ಎರಡನೇ ಪ್ರಶ್ನೆ ತಮಗೆ, ಸಾಂಶ ಪ್ರತೀಕಾಲಂಬನರು ಒಟ್ಟಾರೆ ಎಷ್ಟು ಜನ್ಮಗಳ ನಂತರದಲ್ಲಿ ಬಿಂಬರೂಪಿಯ ದರ್ಶನವನ್ನು ಹೊಂದುತ್ತಾರೆ? ಸಾಂಶ ಪ್ರತೀಕಾಲಂಬನರು ಒಟ್ಟಾರೆ ಎಷ್ಟು ಜನ್ಮಗಳ ನಂತರದಲ್ಲಿ ಬಿಂಬರೂಪಿಯ ದರ್ಶನವನ್ನು ಹೊಂದುತ್ತಾರೆ?
10,400 ಜನ್ಮಗಳ ನಂತರ.
10,400 ಜನ್ಮಗಳ ನಂತರ.
400.
ಸರಿಯಾದ ಉತ್ತರ.
ಇನ್ನು ಮೂರನೇ ಪ್ರಶ್ನೆ ತಮಗೆ, ಯಾವುದನ್ನು ನಾವು ಗಣನೆಗೆ ತೆಗೆದುಕೊಳ್ಳದಿದ್ದರೆ ಮುಕ್ತ ಬ್ರಹ್ಮರಿಗೂ ಸದ್ಯದಲ್ಲಿ ಇರುವ ರುಜುಗಳಿಗೂ ಸಾಮ್ಯತ್ವವು ಬರುತ್ತದೆ? ಯಾವುದನ್ನು ನಾವು ಗಣನೆಗೆ ತೆಗೆದುಕೊಳ್ಳದಿದ್ದರೆ ಮುಕ್ತ ಬ್ರಹ್ಮರಿಗೂ ಸದ್ಯದಲ್ಲಿ ಇರುವ ರುಜುಗಳಿಗೂ ಸಾಮ್ಯತ್ವವು ಬರುತ್ತದೆ?
ಪರಮೋತ್ಸಾಹ ವರ್ಜನೆ.
ಪರಮೋತ್ಸಾಹ ವರ್ಜನ ಇಂದ ಸರಿಯಾದ ಉತ್ತರ.
ವರ್ಜನೆ.
ನಾಲ್ಕನೇ ಪ್ರಶ್ನೆ ತಮಗೆ, ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಮಹಾಯುಗವೆಂದು ಯಾವುದಕ್ಕೆ ಕರೆಯುತ್ತಾರೆ? ಮಹಾಯುಗವೆಂದು ಯಾವುದಕ್ಕೆ?
ಚತುರ್ಯುಗಕ್ಕೆ.
ಚತುರ್ಯುಗಕ್ಕೆ ಸರಿಯಾದ ಉತ್ತರ. ಈಗ ಮಹಾಯುಗವೆಂದು ಯಾವುದಕ್ಕೆ ಕರೆಯುತ್ತಾರೆ ಅಂದರೆ 4 ಯುಗಗಳು, ಚತುರ್ಯುಗಗಳಿಗೆ ಏನಂತಾರೆ?
ಚತುರ್ಯುಗಕ್ಕೆ ಮಹಾಯುಗ ಏನು
ಮಹಾಯುಗಗಳು ಅಂತ ಹೇಳ್ತಾರೆ. ಮಹಾಯುಗವೆಂದು ಯಾವುದಕ್ಕೆ ಕರೆಯುತ್ತಾರೆ ಅಂತ ಕೇಳಿದ್ರೆ ಚತುರ್ಯುಗಕ್ಕೆ ಮಹಾಯುಗ ಅಂತ ಹೇಳಿ
ಇನ್ನೂ ಸ್ವಲ್ಪ ಮಾತಾಡಿ.
ಕರೀತಾರೆ. ಇನ್ನು ತಾವು ಒಂದು ಈ ಭಜನಾ ಮಂಡಳಿಯಲ್ಲಿ ಭಜನೆಯನ್ನು ಮಾತ್ರ ಹೇಳ್ಕೊಡ್ತೀರಾ ಅಥವಾ ಮತ್ತೇನಾರು?
ಭಜನಾ ಆಲ್ಮೋಸ್ಟ್ ನಾವು ಒಂದು 300-400ವರೆಗೆ ದೇವರ ನಾಮಗಳು ರೀಚ್ ಆಗಿದ್ದೀವಿ.
ಭಜನೆ ಇರುತ್ತೆ. ಗ್ರೇಟ್. ಹಾಂ, ಗ್ರೇಟ್ ಗ್ರೇಟ್.
ಆಮೇಲೆ ಪುರಂದರದಾಸರ ಆರಾಧನೆ ಬಂದರೆ ಬರೀ ಪುರಂದರದಾಸರ ಅಂಕಿತ ಇರುವಂಥದ್ದೇ 108 ಹಾಡುಗಳು ಹಾಡ್ತೀವಿ.
ಹಾಂ, ಅಂದರೆ ಆ ರೀತಿ ನೀವು ಎಲ್ಲ ದಾಸರ ಒಂದು ಇದರಲ್ಲಿ ಆಯಾ ದಾಸರ ದೇವರ ನಾಮಗಳನ್ನು.
ವಿಜಯದಾಸರ ಆರಾಧನೆ ಬಂದರೆ ವಿಜಯದಾಸರ ಆರಾಧನೆ ಅವೇ ಹಾಡುಗಳು, ವಿಜಯದಾಸರ ಆರಾಧನೆ ಹೇಳೋದು.
ಹೌದು. ಅಂಕಿತ. ಹಾಂ ಹಾಂ.
ಆಮೇಲೆ ಪುರಂದರದಾಸರ ಆರಾಧನೆ ಬಂದರೆ 108 ಹಾಡುಗಳು 3 ದಿನದಲ್ಲಿ ಕಂಪ್ಲೀಟ್ ಮಾಡ್ತೀವಿ.
ಹ್ಞೂ. ಹಾಂ, ಅಂದರೆ ಟೋಟಲ್ ಆಗಿ ನೀವು ಸುಮಾರು ಒಂದು 500 ದೇವ್ರ ನಾಮಗಳನ್ನು
108 ಹಾಡು ಕಲ್ತಾಗಿದೆ. ನಮ್ಮ ಭಜನಾ ಮಂಡಳಿ ಎಲ್ಲರೂ ಹೇಳ್ತೀವಿ.
ಹೇಳ್ತೀರಿ. ಒಂದು ಬಾರಿ ನಿಮ್ಮ ಸಂಘಕ್ಕೆ ಬಂದು ನಾವು ನಿಮ್ಮ ಹಾಡುಗಳನ್ನು ಕೂಡ ಮಾಡ್ಕೋಬೇಕು ಅಂತ ನಮಗೆ ಮನಸ್ಸಾಗ್ತಾ ಇದೆ. ತಾವು ಹಾಂ ಹಾಂ
ತುಂಬ ಸಂತೋಷ. ಆ ಹಾಡುಗಳು ಮಾಡಿಕೊಂಡ್ರೆ ನಮಗೂ ನಮ್ಮ ಭಜನಾ ಮಂಡಳಿ ಎಲ್ಲರೂ ಚೆನ್ನಾಗಿ ಹಾಡ್ತಾರೆ.
ಚೆನ್ನಾಗಿ ಹಾಡ್ತಾರೆ. ಹಾಂ, ಎಷ್ಟು ಜನ ಇದ್ದೀರಿ ತಮ್ಮ ಭಜನಾ ಮಂಡಳಿಯಲ್ಲಿ?
ಅದಕ್ಕೆ ನಾವು 60 ಮೆಂಬರ್ಸ್ ಇದ್ದೀವಿ, ಎಲ್ಲರೂ ಚೆನ್ನಾಗಿ ಹಾಡ್ತಾರೆ.
60. ಚಪ್ಪಾಳೆ. ಇಲ್ಲ, ಈ ಒಂದು ಕಲಿಯುಗದಲ್ಲಿ ಹರಿನಾಮವನೆನೆದರೆ ಕುಲಕೋಟಿಗಳು ಉದ್ಧರಿಸುವುದೋರಂಗ ಅಂತ ಇದ್ದಾಗ ಏನಂದ್ರೆ ಹೆಂಗೋ ಕಾಲ ಹಾಕ್ತಿರ್ತಾರ್ರಿ. ಅದರಲ್ಲಿ ನೀವು ಹಿಡಿದು ಎಲ್ರೂ ಏನಂತಂದ್ರೆ ನೀವು ಇಲ್ಲಿ ಬಂದು 22 ಎಷ್ಟು ವರ್ಷ ಆಯಿತು ಅಂದರೆ 22 ವರ್ಷ ಆಯಿತು.
22, 23 ವರ್ಷ.
ಅಷ್ಟು ಕಾಲದಿಂದ ನೀವು ಕಾಲ ವಿಳಂಬನೆ ಮಾಡದೆ, ಸುಮ್ಮನೆ ಈ ಕಾಲಹರಣ ಮಾಡದೆ ನೀವು ಏನಂದ್ರೆ ಜನಗಳಿಗೆ ಇದನ್ನೆಲ್ಲ ಹೇಳಿಕೊಟ್ಟು ಉಪಕಾರವನ್ನು ಮಾಡಿದಿರಿ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ರಥೋತ್ಸವದಲ್ಲಿ, ಹರಿಕಥಾಮೃತ ಸಾರ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ನಮಸ್ಕಾರ.
ನಮಗೂ ಈ ರಥೋತ್ಸವಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಅನಂತ ಧನ್ಯವಾದಗಳು.
ಕೊಡಲಿಯ ಮಗೆ ಸದಾ ಸುಮಂಗಳವ, ಪಾವನಕ್ಕೆ ಪಾವನ ನೆನೆಸುವರ ಮಾ ವಿನೋದನ ಗುಣಗಣಂಗಳ ಸಾವಧಾನದ ಲೇಖ ಮಾನಸರಾಗಿ ಸುಸ್ವರದಿ. ಆ ವಿಭುತಪತಿ ಸಭೆಯೊಳಗೆ ನಾನಾ ಉಲ್ಲಾಸದಿ ಪಾಡಿ ಸುಖಿಸುವ ದೇವಗಂಧರ್ವರು ಕೊಡಲಿ ಯಮಗಖಿಳ ಪುರುಷಾರ್ಥ. ಭುವನ ಪಾವನ ನೆನಿಪಲಕುಮೀ ಧವನ ಮಂಗಳ ದಿವ್ಯ ನಾಮ ಸ್ತವನಗೈವ ಮನುಷ್ಯ ಗಂಧರ್ವರಿಗೆ ವಂದಿಸುವೆ. ಪ್ರವರ ಭೂಭುಜರುಳಿದು ಮಧ್ಯಮ ಕುವಲಯ ಪರೆಂದೆನಿಸಿಕೊಂಬರ ದಿವಸ ದಿವಸಗಳಲ್ಲಿ ನೆನೆವೆನು ಕರಣ ಶುದ್ಧಿಯಲಿ. ಶ್ರೀ ಮುಕುಂದನ ಮೂರ್ತಿಗಳ ಸೌದಾಮಿನಿಯ ವೋಲ್ ಹೃದಯ ವಾರಿಜ ವ್ಯೋಮಮಂಡಲ ಮಧ್ಯದಲ್ಲಿ ಕಾಣುತ್ತಲಿ ಮೋದಿಸುವ ಆ ಮನುಷ್ಯೋತ್ತಮರ ಪದಯುಗ ತಾಮರಸಗಳಿಗೆ ರಘುವೆ ಸದಾ ಕಾಮಿತಾರ್ಥಗಳಿತ್ತು ಸಲಹಲಿ ಪ್ರಣತ ಜನತತಿಯ. ಈ ಮಹಿ ಮಂಡಲದೊಳಿಹ ಗುರು ಶ್ರೀಮದಾಚಾರ್ಯರ ಮತಾನುಗ ರಾಮ ವೈಷ್ಣವರ ವಿಷ್ಣು ಪದಾಬ್ಜ ಮಧುಕರರ ಸ್ತೋಮಕಾನಮಿಸುವೆ ನವರವರ ನಾಮಗಳ ಪೇಳಲಳವೆ ಬಹುವಿಧ ಯಾಮಯಾಮಂಗಳಲಿ ಬೋಧಿಸಲೆನಗೆ ಸನ್ಮತಿಯ. ಮಾರನಯ್ಯನ ಕರುಣ ಪಾರಾವಾರ ಮುಖ್ಯ ಸುಪಾತ್ರರೆನಿಪ ಸರೋರುಹಾಸನ ವಾಣಿ ರುದ್ರೇಂದ್ರಾದಿಸುರನಿಕರ ತಾರತಮ್ಯಾತ್ಮಕ ಸುಪದ್ಯಗಳಾರು ಪಠಿಸುವ ರಾಜನರಿಗೆ ರಮಾರಮಣ ಪೂರೈಸಲಿಪ್ಸಿತ ಸರ್ವಕಾಲದಲ್ಲಿ.